ಆಲ್ ಡೇ ಯಾರೇ ಬೆಂಗಳೂರು? ಇಳ್ಕೊಳ್ಳಿ ಇಳ್ಕೊಳ್ಳಿ. ಹಾ, ಬೇಗ ಬೇಗ.
ಬೆಂಗಳೂರು ಬಂದ್ಬಿಡ್ತಾ?
ಹಾ, ಇಳ್ಕೊಳ್ಳಿ ಇಳ್ಕೊಳ್ಳಿ. Right right.
ಈ ಹಾಳಾದ್ ನನ್ ಮಗ ಎಲ್ಲವನೇ ಅಂತ ಹುಡ್ಕದಪ್ಪ. ಒಳ್ಳೆ ಕತೆ ಆಯ್ತಲ್ಲ. ಮೇಡಮ್, ಒಳ್ಳೆ ಬಿಳೇಕರ.
ಆ ಯಾವನೇ ಎಮ್ಮೆ ನನ್ ಮಗ, ಅವನ್ ಮುಖಕ್ ಬೆಂಕಿ ಹಾಕ ಮೂತ್ ನೋಡ್ಕೊಂಡು ಕಾಡಂದಿ ತರ ಹಿಂದಿಂದನೇ ಬರ್ತಿದ್ದಾನಲ್ಲಪ್ಪ.
ಲೇ ತಕರಾರಿ, ಈ ಸೋರೆಕಾಯಿ ಕೆಜಿ ಹೇಗಯ್ಯ?
ಕೆಜಿ ಯೋ, ಇದ್ ಕೆಜಿ ಲೆಕ್ಕದಾಗ ಕೊಡಕ್ಕಿಲ್ಲ, ಎಲ್ಲ ಬರೀ ಮೀಟರ್ ಲೆಕ್ಕದಾಗೆ.
ಅಕ್ಷಿ
ಆ ಮೀಟರ್ ಲೆಕ್ಕನಾ?
ಇನ್ನೇನ್ ಮತ್ತೆ, ನೀವು ಮಾಡೋ ಜುಜುಬಿನ ಕಾಣಿ ವ್ಯಾಪಾರಕ್ಕೆ ನಾಲ್ಕು ಗಂಟೆ ಚರ್ಚೆ ಬೇರೆ ಮಾಡ್ತೀರಾ.
ರೀ ಮೆಣಸಿನ್ಕಾಯಿ, ನನ್ ಕುದುರೆ ಗಾಡಿಗೊಂದ್ ಮಳೆ ಹೊಡಿಬೇಕು, ಆಗ್ಲಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ.
ಹಾ ಹಾ
ನನ್ ಸುತ್ತಿಗೆ ಎಲ್ಲಾದ್ರೂ ನೋಡಿದ್ರ?
ತಕ್ಕಳಿ.
ರೀ ನೀವ್ ಯಾಕ್ರಿ ತಗೊಂಡ್ರಿ?
ಯೋ, ಅದ್ ನನ್ ಗಾಡಿ.
ಯಾ ಗಂಗಮ್ಮ ಗಡಿಬಿಡಿಂದ ಬರ್ತಾ ಇದ್ಯಾ? ಏನಾಯ್ತು?
ರೀ ಯಾರಿಗೇನಾದ್ರೂ ನಮ್ಗೇನಂತ ಕೆಲ್ಸ ನೋಡ್ರಿ.
ಆ ಅಯ್ಯೋ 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 ಅಯ್ಯೋ, ನಿಮ್ ಮರುಗಷ್ಟ್ ಬೆಂಕಿ ಹಾಕ. ನಾನು ಕಣ್ರಿ ನಿಮ್ ಹೆಂಡತಿ. ಆ ದಡಿಯ ಬಸ್ ಸ್ಟ್ಯಾಂಡ್ ಇಂದ ನನ್ನ ಫಾಲೋ ಮಾಡ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದನ್ರಿ.
ಹ್ಮ್ ಹ್ಮ್ ಹೌದಾ?
ವಿಚಾರ್ಸ್ರಿ.
ಇವನ ಏಯ್ ಇಡ್ಕೊಳ್ರ ಅವನ್ನ, ಲಾಳ ಹೊಡೆಯಣ, ಅಯ್ಯೋ ಮೂಳೆ ಮರಿಯಣ.
ಆ
ನನ್ ತರಕಾರಿ ಎಲ್ಲ ಹೋಯ್ತಲ್ಲಪ್ಪ, ನನ್ ತರಕಾರಿ.
ಯಾಕ್ ಬಿಟ್ರೆ ಏನಾಯ್ತು?
ಗಂಗಮ್ಮನ ನಾಯಿ ತರ ಮನೆಯವರೆಗೂ ಪಾಲ ಮಾಡ್ಕೊಂಡು ಬಂದಿದ್ದಾನೆ. ಇದೇನು ಸೂಳೆ ಅನ್ಕೊಂಡು ಹೇಳ್ಕೊಂಡು ನನ್ನ ಮಗ.
ನೋಡಕ್ ಒಳ್ಳೆ ದೊಡ್ಡ ಮನುಷ್ಯನ್ ತರ ಅವನೇ ಇಂಥ ಅಲ್ಕ ಕೆಲಸ ಮಾಡ್ದ.
ಇವನ್ನ
ಏನ್ ನೋಡ್ತಾ ಇದ್ರ? ಆಕಿ ತಳ್ಕಿ ನನ್ ಮಗನ ತಳ್ಕಿ. ಹುಡುಗಿ ಡೌರಿ. ಏಯ್.
ಅಪ್ಪ ನೀನಾ?
ನಾನೇ ಕೊಡೋ ನಿಮ್ಮಪ್ಪ ತಿಪ್ಪೇಸಿ. ಅಯ್ಯಯ್ಯೋ,
ನೀನ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ? ಹೋಗಿ ಹೋಗಿ ತಲ್ಕ ಕೆಲಸನ ಮಾಡೋದು.
ಅಲ್ಕ ನನ್ ಮಗನೇ, ಒಟಾರ್ ಜೊತೆ ಎಲ್ಲ ಸೇರ್ಕೊಂಡು ನನ್ನ ದನಕ್ ಸತ್ತಾಗ ಸತ್ಬಿಟ್ಟಲ್ಲ. ಲೇ, ಬಸ್ ಇಳಿತಿದ್ದಂಗೆ ಈಗ ಕಣ್ಣು ಕಣೋ, ಅದಕ್ಕೆ ಹಿಂದ್ಗಡೆ ಬಂದೆ.
ಆಹಾ, ಏನ್ ದೊಡ್ಡ ಮನ್ಮತ ನೀನು. ನೀನ್ ನೋಡು ಅವಳು ಕಣ್ಣುಡಿಯಕ್ಕೆ, ಅವಳು ಕಣ್ಣುಡಿಯೋದು ಅದೊಂದು ರೋಗ.
ಆ
ಹಾ, ಕಿಸಿ ಬೇಡ ಬಾ.
ಏಯ್, ನನ್ ತರಕಾರಿ ಎಲ್ಲ ಹಾಳಾಗೋಯ್ತಲ್ಲ, ಕಾಸು ಯಾರಿಗೆ ಕೊಡೋದು? ಅಯ್ಯಪ್ಪ,
ನನಗೂ ಬೇಡ, ಬೇರೆಯವ್ರಿಗೆ ಹೊಡೆದೈತೆ.
ಈಗ ಸರಿ ಆಯ್ತು.
ಅಡವಾಗಿ ಸಿಗ್ದೆ ಅಂತ ಬೇವರ್ಸಿ ನನ್ ಮಕ್ಳು ಹಾಕೊಂಡು ಒದಿಬಾರ್ದಾಗ ಒದ್ದು ತುಳಿಬಾರ್ದಾಗ ತುಳಿದು ಬಿಟ್ರಲ್ಲಪ್ಪ. ಅಯ್ಯಯ್ಯೋ.
ತದಗ್ದ ಏನೇನ್ ಮಾಡ್ತಾರ? ಹಳ್ಳಿ ನೀನ್ ಕಂತ್ರಿ ಬುದ್ಧಿ ತೋರಿಸಿ ಸಾಲ್ದು ಅಂತ ಸಿಟಿಗೆ ಬೇರೆ ಬಂದ್ಬಿಟ್ಟೆ ನನ್ ಮಾನ ಮರ್ಯಾದೆ ಕಳಿಯಕ್ಕೆ. ನೀನ್ ಯಾವ ಇಲ್ಲಿ ಬಾ ಅಂತ ಹೇಳಿದ್ದು?
ಏಯ್, ಮನೆ ಬಿಟ್ಟು ಮೂರ್ ತಿಂಗಳಾಯ್ತು, ಬದುಕಿದೀನಿ ಸತ್ತಿದ್ದೀನಿ ಅಂತ ಒಂದ್ ಕಿತಾಬನ್ ಮಕ ತೋರಿಸ್ಲಿಲ್ಲ. ಏನ್ ನ್ಯಾಯವಾಗಿದ್ಯೋ ಇಲ್ಲ ಸಿಟಿಲಿ ಯಾವಳ ಶಟಪ್ ಮಾಡ್ಕೊಂಡ್ಬಿಟ್ಟಿದ್ಯೋ ಅಂತ.
ಅದ್ ನಿನ್ ಬುದ್ಧಿ, ನನ್ಗೆ ಯಾಕೆ ಕೇಳ್ತೀಯ?
ಏಯ್ ಬೇಕುಪಾ, ಅಪ್ಪನಂಗೆ ಗೂಳಿ ತರ ಗುಟ್ರಾಕ್ತೀಯ ಅಂದ್ರೆ ಅಮ್ಮನಂಗೆ ಗುಮ್ಮನ್ ಗುಸುಗ್ದಂಗಿರ್ತೀನಿ ಅಂತೀಯಲ್ಲೋ.
ಇಲ್ಲ, ಸೀರೆ ಕಂಡ ತಕ್ಷಣ ನಾಯಿ ತರ ಮೂಸ್ಕೊಂಡು ಹೋಯ್ತಿಲ್ಲ, ಹಂಗ ಹೋಗ್ಬೇಕಾಗಿತ್ತೇನೋ.
ಆಗ್ಲೇ ಕಡ್ಲ, ಈ ಗಂಡಸ್ತನಕ್ಕೊಂದು ಗೌರವ, ಈ ಲಿಂಗಣ್ಣ ವಂಶಕ್ಕೊಂದು ಕೀರ್ತಿ.
ಆಹಾ, ನಿಂತರ ಅಪ್ಪಂದ್ ಇದ್ದು ಬಿಟ್ರೆ ಮಕ್ಕಳು ಉದ್ಧಾರ ಆದಂಗೆ.
ಏ, ನಿನಗ್ ಬುದ್ಧಿ ಬರೋದು, ಒನ್ಕೆ ಮಂಡಿ ಚಿಗುರೋದು ಎರಡು ಒಂದೇ ದಿವ್ಸ. ಅಪ್ಪ, ಹೊಟ್ಟೆ ಹಸ್ತದೆ, ತಿಂಡಿ ಏನ್ ಮಾಡಿದ್ಯಾ?
ತಂಗ್ಳನಾಯ್ತು, ಸಾರ್ ಮಾಡ್ಬೇಕು.
ಏನ ತಂಗ್ಳನ್ನ ಕೊಟ್ಟು ಬೇಳೆ ಸಾರ ದಿನ ಇದ್ದೇ ತಿಂತೀಯಾ?
ಇಲ್ಲ, ಬಿರಿಯಾನಿ ತಿಂತಾರೆ.
ಹಾ, ನೋಡಿದ್ರೆ ಕಾಣ್ತದೆ. ಅರ್ಧ ಮೀಟರ್ ಬಟ್ಟೆ ತಗೊಬಂದ್ಬಿಟ್ರೆ ಮೂರ್ ಸೆಲ್ಟ್ ಹೊಲ್ಸ್ಬೋದು. ಬಾಬಾ, ಹೋಟ್ಲಿಗೆ ಹೋಗಿ ಏನಾರ ಹೊಟ್ಟೆ ತುಂಬಾ ತಿನ್ನಾನ.
ಹೋಟ್ಲ್ಗ ನಾನ್ ಬರಲ್ಲ.
ಯಾಕಪ್ಪ?
ನಿನ್ನ ಕರ್ಕೊಂಡೋದ್ರೆ ಅಷ್ಟೇ, ತಿಂಗಳ ಸಂಬಳ ಪೂರ್ತಿ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತೀಯ.
ಏ, ಹುಡ್ಸಿದ ಅಪ್ಪನ್ಗೊಂತು ಅನ್ನ ಹಾಕಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತೀಯಲ್ಲೋ. ನಿನ್ ದುಡ್ಡು ಯಾವ ಬಿಕ್ನಾಸಿ ನನ್ನ ಮಗನಿಗೆ ಬೇಕಾಗದೆ ನಾನ್ ಕಷ್ಟಪಟ್ಟು ಬೆವರ್ಸಿಸಿ ದುಡ್ದಿ ದುಡ್ಡಿನಲ್ಲಿ ನಿನಗ್ ಬಿರಿಯಾನಿ ತಿನ್ನಿಸ್ತೀನಿ.
ಅಯ್ಯೋ ಪಾ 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 ಬೇಡಪ್ಪ ಪಾ, ಇಲ್ಲೆಲ್ಲ ಬರಬಾರ್ದಪ್ಪ. ಅಯ್ಯೋ ಓ, ನಿನ್ನ ಮಾನ ಮರ್ಯಾದೆ ಆಯ್ತಾ?
ಯಾಕ್ಲಾ
ಇಲ್ಲಿ ಯಾಕೆ ಕರ್ಕೊಂಬಂದೆ? ಯಾವ್ದಾದ್ರು ಬ್ರಾಹ್ಮಣ ಹೋಟ್ಲ್ ಕರ್ಕೊಂಡು ಬರೋದಿತ್ತಲ್ಲ,
ಫುಟ್ಪಾತ್ಗೆ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು.
ಅದಿನ್ನೂ ಒಳ್ಳೇದಾಗಿರೋದು, ಕಮ್ಮಿ ಬಿಲ್ಲು.
ಅದ್ಯಾಕೆ ಒಂದ್ ಮಣ್ಣಿ ತಟ್ಟೆ ತಗೊಂಡ್ಬಿಟ್ಟು ಅಮ್ಮ ಕವಳ ತಾಯಿ ಇದ್ದಿದ್ರೆ ಯಾರಾದ್ರು ಪುಕ್ಸಟ್ಟೆ ಹಾಕಿರೋರು. ಕುಕ್ಕರ್ ಬಡಿ, ಏ ಕುಕ್ಕರ್ ಬಡಿ ಇಲ್ಲ ಅಂದ್ರೆ ಒಳ್ಳೆ ಉರ್ಸಿಗೆ ಆಡ್ದಂಗ ಆಡ್ತಾರೆ.
ಪಾ ಅಯ್ಯೋ
ಓ,
ಸರ್ ಏನ್ ಬೇಕು ಸರ್?
ಏನ್ ಬೇಕಲಾ? ಗುಂಡೋ ತುಂಡೋ?
ಥು
ನನ್ನ ಮಗನಿಗೆ ಗುಂಡಾಕೋಷ್ಟು ಗುಂಡಿಗೆ ಇಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತದೆ. ನೋಡಪ್ಪ, ಒಂದ್ ಕ್ವಾರ್ಟ್ರು ಲೋಕಲ್ ಇಸ್ಕಿ.
ಪೋ
ಅಯ್ಯೋ ಕುಡಿಯೋ ನಾನು ನೀನಲ್ಲ, ಹಂಗೆ ಒಂದ್ ಚಿಕನ್ ಟಿಗ ಅದೇ ಕಡ್ಲ.
ತಿಗಲ್ಲ ಟಿಕ್ಕದು
ನೋಡಪ್ಪ, ಈ ನನ್ನ ಮಗನಿಗೊಂದು ಬಿರಿಯಾನಿ ಕೊಟ್ಬಿಡು ಕೋಳಿದು.
ಕರ್ಮ.
ಹಂಗೆ ಎಣ್ಣೆ ಮೊದ್ಲು ತಗೊಂಬ, ಹಂಗೆ ಉಪ್ಪಿನಕಾಯಿ ಪ್ಯಾಕೆಟು.
ಉಪ್ಪಿನಕಾಯಿ ಬಾರ್ನಲ್ಲಿ ಅದೆಲ್ಲ ಸಿಗಲ್ಲ ಸರ್.
ಮತ್ತಿನ್ನೇನ್ ಸಿಗ್ತದೆ? ವಾರೇ ವಾ, ಕರೆಂಟ್ ಹೋಗ್ಬಿಡ್ತಲ್ಲಪ್ಪ.
ಲೇ ಬುಡ್ಲಾ ಕೈನಾ, ಕರೆಂಟ್ ಹೋಗಿದ ತಕ್ಷಣ ನನ್ ಕೈ ಯಾಕ್ಲಾ ಇಟ್ಕಡೆ? ಬುಡ್ಲಾ ಕೈನಾ?
ಬಿಡಕ್ಕೆ ಅಂದ್ರೆ ಬಿಡಕ್ಕಿಲ್ಲ.
ಯಾಕ್ಲಾ?
ಆ ಕತ್ಲೆ ನೀನ್ ಯಾವಾಗ ಕೈ ಬಿಟ್ಬಿಡು, ಆಮೇಲೆ ನಿನ್ನಿಂದ ಕಪಾಳಕ್ಕೆ ನಾನು ಹೊಡ್ಸ್ಕೋಬೇಕು. ಸುಮ್ಮನೆ ಕೂತ್ಕೋದ್ರೆ ಕುಕ್ಕರ್ ಬಡಿಬೇಕು.
ಏನಂತ ಉಟ್ಬಿಟ್ಲಾ? ಥೂ ನಿಮ್ಮ ಅವನು.
ನೋಡು, ಅವ್ರಿಗೆ ಇರೋದನ್ನ ಸುಮ್ಮನೆ ಇರಕ್ಕಿಲ್ಲ.
ಬುಡ್ಲಾ?
ನಾ ಬಿಡಕ್ಕಿಲ್ಲ.
ಬುಡ್ಲಾ ಲೇ. ಅಬ್ಬಾ, ಒಳ್ಳೆ ಉಡ ಉಡ ಹಿಡ್ದಾಗ ಹಿಡಿದು ಬಿಟ್ಟಿದ್ದ.
ಯಾರು ನೀವು ಇಲ್ಲಿ ಯಾಕೆ ಬಂದ್ ಕೂತಿದ್ದೀರಾ?
ಏಯ್ ಕೂತ್ಕೊಳ್ಳಿ ಬಿಡ್ಲಾ, ನಿನ್ಗೆ ನಷ್ಟ.
ನಷ್ಟ ಅಲ್ಲ ಕಷ್ಟ.
ಇಷ್ಟವಾಗೋ ವಿಷಯ ಕಷ್ಟ ಯಾಕ್ರಿ, ಕೂತ್ಕೊಳ್ರಿ.
ಲೇ ತಿಪ್ಪೇಶಿ, ಕುಂತ್ಕೊಳ್ಳಲ್ಲ ನೀನ್ ದಮ್ಮಯ್ಯ ಅಂತ ಕೂತ್ಕೊಳ್ಳಲ್ಲ. ಏಯ್ ಸಿಟಿಲಿ ಇದೆಲ್ಲ ಮಾಮೂಲು. ಮೊದ್ಲು ಮೀಟಿಂಗು, ಆಮೇಲೆ ರೇಟಿಂಗು, ನೋಡು ಕೊನೆಗೆ.
ನಿನ್ ಜನ್ಮಕ್ಕಿಷ್ಟು ಅಪ್ಪ ಮಗನ ಹತ್ರ ನಡ್ಕೋಬೇಕಾದ ರೀತಿಯಲ್ಲಿ ನಡ್ಕೋತಾ ಇದೀಯಾ? ನಿನ್ ಬಿರಿಯಾನಿ ಬೇಡ ಏನು ಬೇಡ, ಹೋಗು.
ಏ ಕೋಳಿ ಬಿರಿಯಾನಿ
ನೋಡು, ನೀನ್ ಬೇಗ ಬಂದ್ರೆ ಬಾಗಿಲು ತೆಗಿತೀನಿ, ಇಲ್ಲಾಂದ್ರೆ ಆ ಮಾಯಣ್ಣ ಕುದುರೆ ಜೊತೆ ಮಲ್ಕೋಬೇಕಾಗುತ್ತೆ.
ಒಳ್ಳೆ ಅಂಡು ಸುತ್ತ ಬೆಕ್ಕಾಡ್ದಂಗ್ ಆಡ್ತಾನೆ. ಹೋದ್ರೈತೆ ಹೋಗು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ.
ಮಗ ಫಾರಿನ್ ಸೆಟ್ಟು ತಗೋ, ಹಾಕೊಂಡು ಚೆನ್ನಾಗಿ ಮಜಾ ಆಡಾಸು.
ಫಾರಿನ್ ಸೆಂಟು
ಒಂದ್ ಸಾವಿರ ರೂಪಾಯಿ ಹೇಳಿದ್ಲು, ನಾನ್ ಕೊಡ್ತೀನ. ಚೌಕಾಸಿ ಮಾಡಿ ಮುನ್ನೂರು ರೂಪಾಯಿ ಕೊಟ್ಟು ಎತ್ಕೊಂಡ್ ಬಂದ್ಬಿಟ್ಟೆ.
ಹೆಂಗ್ಸತ್ರ ವ್ಯಾಪಾರ ಮಾಡ್ದ?
ಗಂಡಸತ್ರ ನಮ್ ತಾಯಿನೇ ವ್ಯವಹಾರ ಮಾಡಲ್ಲಪ್ಪ, ಎಲ್ಲ ಅಡ್ಕಾಸಿ ನನ್ನ ಮಕ್ಳು.
ಹ್ಮ್, ನಿನ್ ನಾಯಿ ಬುದ್ಧಿ ಗೊತ್ತಾಗೆ ಚೆನ್ನಾಗಿ ಟೋಪಿ ಹಾಕಿದಾಳೆ.
ಯಾಕೆ?
ಇದು ಫಾರಿನ್ ಸೆಂಟ್ ಅಲ್ಲ.
ಏನ್ ಡೂಪ್ಲಿಕೇಟಾ?
ಸೊಳ್ಳೆ ಸಾಯಸ ಕೊಟ್ಟಿತಾರಲ್ಲ ಔಷಧಿ, ಅದು. ಇದೇನಾದ್ರೂ ಹಾಕೊಂಡ್ರೆ ನೆಗದಿದ್ದೋಗ್ತೀಯ. ಹ್ಮ್, ಮೂರ್ಖತೆ ವಯಸ್ಸಾಗಿದ್ರು ಇನ್ನು ಸೆಂಟ್ ಹಾಕೊಂಡು ಶೋಕಿ ಉಡಾಯಿಸೋ ಬುದ್ಧಿ ನೀನ್ ಇನ್ನೂ ಬಿಟ್ಟಿಲ್ವಲ್ಲ.
ಹೆಂಗ್ಲ ಬಿಡಕ್ಕಾಯ್ತದೆ? ಹುಣಸೆ ಮರ ಮುಪ್ಪಾದ್ರೂ ಉಳಿವು ಮುಪ್ಪಾಯ್ತದೆ ಇಲ್ಲ. ಹೊಸ ನೀರ್ ಬರ್ತಾ ಇರ್ಬೇಕು, ರಭಸ್ ಕೊಟ್ಕೊಂಡು ಹರಿತಾ ಇರ್ಬೇಕು. ನಿಂತಿ ಜಾಗದಲ್ಲಿ ಏನಾರ ನಿಂತ್ಕೊಂಡ್ಬಿಡ್ತು ಈ ಹಾಳ ಜನ ಇದಕ್ಕೆ ಇದಕ್ಕೆ ಉಪಯೋಗಿಸಿ ಗಬ್ ನಾಟ ಎಬ್ಬರಿಸ್ಬಿಡ್ತಾರೆ.
ಓ ಕರ್ಮ, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ. ನನ್ನ ಬಾಸ್ ಮನೆಗೆ ಹೋಗ್ಬೇಕು. ಜಾಗ ಖಾಲಿ ಮಾಡು.
ನೀನ್ ಹೋಗ್ಬಿಟ್ಟು ನಿಧಾನಕ್ಕೆ ಬಾರಪ್ಪ.
ನೀನು?
ನಾನು ಇಲ್ಲೇ ಇರ್ತೀನಿ.
ಯಾಕೆ?
ಹೊಸವ ಆರ್ ಸಾವಿರ ರೂಪಾಯಿ ಮಾರಿ ಆರ್ ದಿವ್ಸ ಚೆನ್ನಾಗಿ ಮಜಾ ಉಡಾಯಿಸ್ಬೇಕು ಅಂತ ನಾನ್ ಬಂದಿದ್ರೆ ನೀನ್ ಈಗ್ಲೇ ಹೋಗು ಅಂತ ಬ್ಯಾಗ್ ಕೊಟ್ಟು ನೂಗ್ತಾ ಇದ್ಯಾ?
ನೀನೇನಾದ್ರೂ ಇನ್ ಒಂದಿನ ಇಲ್ಲಿದ್ರೆ ನನ್ನ ಹರಾಜ್ ಹಾಕ್ಬಿಟ್ಟು ಇನ್ನೂ ಆರು ತಿಂಗಳು ಇಲ್ಲೇ ಇದ್ದು ಚೆನ್ನಾಗಿ ನೆಕ್ಕಿ ಗುಂಡಾದ್ರ ಮಾಡ್ಬಿಡ್ತೀಯ. ನಡಿ.
ತಿಪ್ಪೇಸಿ, ನನ್ ಮಾತು ತಿಪ್ಪೇಸಿ, ಲೇ ತಿಪ್ಪೇಸಿ.
ಟೆಂಟ್ ಇತ್ತು, ನಡಿ. ಹ್ಮ್.